ಅಧ್ಯಕ್ಷರಾದಂಥ ಇವ್ರುಗಳು ಭಾಳ ದುರ್ಬಳಕೆಯಿಂದ ನಮ್ಮ ದಲಿತರ ಕೇರಿಗೆ ನೀರು ಕೊಡೋದಿಲ್ಲ ಮತ್ತು ನಿಮಗೆ ಸೌಲಭ್ಯಗಳು ಕೊಡೋದಿಲ್ಲ ಅಂತಂದು ಹೇಳ್ತಿದಾರೆ. ಹಾಗಾಗಿ ಇವರು ನೀರು ನಾವು ಮನಿತನ ಕೊಡೋಂತಂದು ಮನಿತನ ಕೊಡೋಂತ ಲೆಟರ್ ಕೊಟ್ಟಿದ್ದೀವಿ ಅವರಿಗೆ. ಅವ್ರು ಓಪನ್ ಆಗಿ ಹೇಳ್ತಾರೆ, ನಿಮ್ಮ ದಲಿತ ಕೇರಿಗೆ ನಾವು ನೀರು ಕೊಡೋದಿಲ್ಲ, ಅಲ್ಲಿ ಮಟನೂ ಕೊಡೋಲ್ಲ, ಎಲ್ಲಿ ಕೊಡೋದಿಲ್ಲ, ಎಲ್ಲಿಗೆ ಹೋಗ್ಕಿರೋ ಹೋರಿ ಅಂತನೂ ಹೇಳಿದಾರ.
ನೀರು ಕೊಡೋದಿಲ್ಲ, ಎಲ್ಲಿ ಹೋಗಿರೋರಿ ಏನು ಮಲ್ಕೊಂತ
ಮತ್ತು ನಾವು ಇಲ್ಲಿಗೆ ಲಾಸ್ಟ್ ಅಂತಂದು ಹೇಳೋಣ.
ನಡು ರೋಡ್ ನಡ ರೋಡ್
ನಾವು ನಮ್ಮ ದೇವರಾದಂಥದ್ದೊಂದು ಗುಡ್ಡಿ ಕಲ್ಲಿಟ್ಟಿವಿ ನಾವು ಸೈಡ್.
ಗುಡ್ಡಿ ಕಲ್ಲು
ಆ ಗುಡ್ಡಿ ಕಲ್ಲಿಗೆ ಬಾಯ್ ಬಿಟ್ಟು ಹೇಳಿದ್ರೆ ಹಾಕ್ಬೇಡ ಅಂದ್ರೆ ಇಲ್ಲಿ ಬಂದು ಹಾಕ್ಯಾನ.
ಪಾಯಿಂಟ್ ಅಲ್ಲ, ಇದು ಪಾಯಿಂಟ್ ಅಲ್ಲ, ಇದು ಪಾಯಿಂಟ್ ಅಲ್ಲ.
ಪಾಯಿಂಟ್ ಈ ಕಡೆ ದಾರಿ ಐತಿ, ಈ ಕಡೆ ದಾರಿ ಐತ್ರಿ ಸರ್. ಅದ ಈ ಕಡೆ ದಾರಿ ಎಲ್ಲ ಇದ್ರೂ ಕರೆಕ್ಟ್ ಸೆಂಟ್ರಿಗೆ ಬಂದು ಹಾಕ್ಯಾನ. ಆ ಒಂದು ಉದ್ದೇಶ ಏನಂದ್ರ ಪ್ರತಿಯೊಬ್ಬರು ಸಂಡಸ್ಗೋ ಬಂದ್ಬಿಟ್ಟು ಇಲ್ಲಿ ಕಾಲ್ ತೊಳ್ಕೊಂತಾರ, ಕಾಲ್ ತೊಳ್ಕೊಂಡಿದ್ದೆಲ್ಲ ನೀರು ದೇವ್ರಿಗೆ ಹೋಕ್ಕವು. ಹಂಗಾಗಿ ನಾವು ಪಿ ಡಿ ಅವರಿಗೆಲ್ಲ ವಿನಂತಿ ಮಾಡ್ಕೊಂತೀವಿ, ಇದೆಲ್ಲ ದಬ್ಬಾಳಿಕೆ ನಡೆಯೋದಿಲ್ಲ. ಹಾಗಾಗಿ ನಮ್ಗೆ ಪ್ರತಿಯೊಂದು ಮನೆಗಳಿಗೆ ನೀರು ಕೊಡ್ರಿ, ಇಲ್ಲಾಂದ್ರೆ ಉಗ್ರರ ಹೋರಾಟ ಮಾಡ್ಬೇಕಾಗತ್ತ. ಭಾಳ ಕಿರುಕುಳ ಕೊಟ್ಟಾರ, ಎಲ್ಲ ಮಾಡಿದಾರ. ನಾವು ಈಗ ಪ್ರತಿಭಟನೆ ಮಾಡಾಕ ರೆಡಿ ಆಗಿವ್ರಿ, ಮುಂದಿನ ಪ್ರತಿಭಟನೆ ಮಾಡ್ತೀವ್ರಿ ನಾವು.
ಅದ ಬಾವಿ ಮೊದಲಿನ ಕಾಲದಾಗಲಿದ್ದ ಇತ್ತು, ಹಿರಿಯರ ಕಾಲದಾಗಲಿದ್ದ ಬಾವಿ ಇತ್ತು. ಈ ಬಾವಿಯಲ್ಲಿ ನೀರು ಪೂರ ಹೊಲಸಿದೆ, ಹುಳ ಇದೆ, ಎಲ್ಲ ಇದೆ. ಇದೇ ನೀರ ಕುಡಿ ಅಂತಂದೇಳಿ ಪಂಚಾಯತಿ ಸಿಬ್ಬಂದಿಗಳನ್ನು ನಮ್ಮ ದಲಿತರು ಓಣಿಗೆ ಹೇಳ್ತಿದ್ದಾರೆ. ಆ ನಂತರ ಈ ನೀರು ಅವರು ಕುಡಿದು ತೋರಿಸಿಂದ ನಮ್ಮ ದಲಿತರು ಈ ನೀರು ಕುಡಿತಿದ್ದಾರೆ ಸರ್.
ಗೋರಬಾಳ ಗ್ರಾಮದ ಪರಿಶಿಷ್ಟ ಜಾತಿಯ ಛಲವಾದಿ ಹಾಗೂ ಮಾದಿಗ ಸಮಾಜದ ಜನರ ಬೇಡಿಕೆಗಳ ಕುರಿತಾಗಿ ಹಲವಾರು ಜನರು ಇಲ್ಲಿ ಕಲಿತು ಈ ತಮ್ಮ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಇದರ ಪ್ರಕಾರ ಪರಿಶಿಷ್ಟ ಜಾತಿ ಪಂಗಡದ ಓಣಿಯಲ್ಲಿ ಏನು ನಳದ ಕಲೆಕ್ಷನ್ ಬೇಕಂತ ಹೇಳಿ ಒಂದು ಅಹವಾಲನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮನೆಗಳನ್ನು ಆಮ್ಯಾಗ ಓಣಿಯ ಸ್ವಚ್ಛತೆಯ ಕುರಿತು ಹಾಗೂ ಗ್ರಾಮ ಪಂಚಾಯತಿ ಬಂದಾಗ ಸಿಬ್ಬಂದಿಗಳು ಸೌಜನ್ಯದಿಂದ ನಡೆದುಕೊಳ್ಬೇಕಂತ ಹೇಳಿ ಹಾಗೂ ಎಸ್ ಸಿ ಎಸ್ ಟಿದು ಖರ್ಚು ಮಾಡಿದ್ರದ್ದು ಏನು ಮಾಹಿತಿ ಬೇಕಂತ ಹೇಳಿ ಇನ್ನೂ ಹಲವಾರು ರೀತಿಯ ಮಾಹಿತಿಗಳನ್ನು ಅವರು ಕೇಳಿದ್ದಾರೆ. ಇದನ್ನು ಮೇಲಾಧಿಕಾರಿಗಳಿಗೆ ನಾವು ಕೊಟ್ಟು ಈಗ ಅತಿ ಶೀಘ್ರದಲ್ಲೇ ನಮ್ಮ ಪಿ ಡಿ ಅವರಿಗೆ ನಾವು ಈ ನೀರಿನ ವ್ಯವಸ್ಥೆಯನ್ನು ಮಾಡ್ಬೇಕಂತ ಅಧ್ಯಕ್ಷರಲ್ಲಿ ಹಾಗೂ ಪಿ ಡಿ ಅವರಲ್ಲಿ ಮನವಿ ಮಾಡೀವಿ. ಅವರು ಸಹಿತ ಎರಡು ದಿನದೊಳಗೆ ನೀರಿನ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ಯಾರ. ಈ ಉಳಿದ ಮನವಿಗಳನ್ನು ಸಾಹೇಬರಿಗೆ ಮುಟ್ಟಿಸಿ ಅವು ಎಲ್ಲಕ್ಕೂ ಪತ್ರ ವ್ಯವಹಾರ ಮಾಡಿ ತಮಗೆ ಉತ್ತರ ದೊರಕುವಂತೆ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಸಿಬ್ಬಂದಿ ಸೌಜನ್ಯವಾಗಿ ವರ್ತಿಸ್ತಾರಂತೇಳಿ ಪಿ ಡಿ ಅವರು ಹಾಗೂ ನಮ್ಮ ಅಧ್ಯಕ್ಷರು ಕೂಡ ಮಾತು ಕೊಟ್ಟರು ಅಂತ ಹೇಳ್ತಾ ಈ ಒಂದು ಧರಣಿಯನ್ನು ಹಿಂಪಡೆಯಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ನಾನ್ ಬಂದಿಂದ ಏನಾತ್ರಿ, ಅವ್ರು ನೀರಿನ ತೊಂದ್ರೆ ಐತಿ ಒಂದ್ ವರ್ಷದಿಂದ ಅಂದ್ರು. ನಾ ಆಗಿಂದಾಗ ಸ್ಪಾಟಿಗೆ ಹೋಗಿನಿ, ನೋಡ್ರಿ, ಸ್ಪಾಟಿಗೆ ಹೋಗಿ ಏನ್ರಿ ಅದು ನೋಡ್ಕೊಂಡು ಎಲ್ಲ ಸರ್ವೆ ಮಾಡ್ಕೊಂಡು ಏನ್ ಸಾಮಾನು ಬೇಕು ಎಲ್ಲ ಸಾಮಾನು ಕೊಡ್ತೀನಿ, ಕೊಡಿಸಿ ಪೈಪ್ಲೈನ್ ಹಾಕಿವಿ.
ಏ ಹಿಂದಕ್ಕೆ ಸರಿ ಹೋಗ್ಬರ್ರಿ ತಡಿ ತಡಿ ಮಾತಾಡಿ ಆಮೇಲೆ.
ಹಾ, ಮುಂದೆ ಇನ್ನ ಒಂದ್ ಎರಡು ಪೈಪ್ ಅದಾವ ಅಂತ ಹೇಳಿದ್ರು, ಅದನ್ನು ಹಾಕೊಡಪ್ಪ ಅಂತ ಹೇಳಿನಿ, ಅದನ್ನು ವ್ಯವಸ್ಥೆ ಮಾಡಾಕತ್ತೀವ್ರಿ.
ಫಸ್ಟ್ ಒಮ್ಮೆಲೆ ಹಾಕ್ಬೇಕಿತ್ತು, ಫಸ್ಟ್ ಒಮ್ಮೆಲೆ ಹಾಕ್ಬೇಕಿತ್ತು.
ನಾನು ಅಷ್ಟು ಹಾಕಂದ್ರೆ ಸಾಮಾನು ಕೊಡ್ತೀನಿ. ವಾಟರ್ ಮ್ಯಾನ್ ಎಲ್ಲ ಬಾಯಿಲೆ ಬಾಯಿಲೆ.
ಕರೀಸ್ರಿ ಕರೀಸ್ರಿ ವಾಟರ್ ಮ್ಯಾನ್ ಕರೀಸ್ರಿ ಮುಂದೆ.
ಆಗೇನ್ರಿ. ನಾನ್ ಬಂದಿಂದ ಏನಾತ್ರಿ, ಅವ್ರು ನೀರಿನ ತೊಂದ್ರೆ ಐತಿ ಒಂದ್ ವರ್ಷದಿಂದ ಅಂದ್ರು. ನಾ ಆಗಿಂದಾಗ ಸ್ಪಾಟಿಗೆ ಹೋಗಿನಿ, ಶ್ರೀಕಾಂತ್ ಅವ್ರ ನೋಡ್ರಿ, ಸ್ಪಾಟಿಗೆ ಹೋಗಿ ಏನ್ರಿ ಅದು ನೋಡ್ಕೊಂಡು ಎಲ್ಲ ಸರ್ವೆ ಮಾಡ್ಕೊಂಡು ಏನ್ ಸಾಮಾನು ಬೇಕು ಎಲ್ಲ ಸಾಮಾನು ಕೊಡ್ತೀನಿ, ಕೊಡಿಸಿ ಪೈಪ್ಲೈನ್ ಹಾಕಿವಿ.
ಹಿಂದಕ್ಕೆ ಸರಿ ಒಟ್ಟು ಬರಲ್ಲ, ಇತ್ತ ಹಿಂದಕ್ಕೆ ಸರಿ ಸರಿ ಹೆಣ್ಮಕ್ಳು
ತಡಿ ತಡಿ ಮಾತಾಡಿ ಆಮೇಲೆ ಮಾತಾಡ.
ಹಾ, ಮುಂದೆ ಇನ್ನ ಒಂದ್ ಎರಡು ಪೈಪ್ ಅದಾವ ಅಂತ ಹೇಳಿದ್ರು, ಅದನ್ನು ಹಾಕೊಡಪ್ಪ ಅಂತ ಹೇಳಿನಿ, ಅದನ್ನು ವ್ಯವಸ್ಥೆ ಮಾಡಾಕತ್ತೀವ್ರಿ.
ಫಸ್ಟ್ ಒಮ್ಮೆಲೆ ಹಾಕ್ಬೇಕಿತ್ತು, ಫಸ್ಟ್ ಒಮ್ಮೆಲೆ ಹಾಕ್ಬೇಕಿತ್ತು.
ನಾನು ಅಷ್ಟು ಹಾಕಂದ್ರೆ ಸಾಮಾನು ಕೊಡ್ತೀನಿ. ವಾಟರ್ ಮನ್ ಎಲ್ಲ ಬಾಯಿಲೆ ಬಾಯಿಲೆ.
ಕರೀಸ್ರಿ ಕರೀಸ್ರಿ ವಾಟರ್ ಮ್ಯಾನ್ ಕರೀಸ್ರಿ.
ತಡ್ರಿ ಒಂದ್ ನಿಮಿಷ.
ಕರೀಸ್ರಿ.
ಏ ಸುಮ್ಮನೆ ಅವ್ರು ಮಾತಾಡ್ತಾರೆ ಸುಮ್ಮನೆ.